ವೀಕ್ಷಕರೇ ನಮಸ್ಕಾರಗಳು. ಪೈನಲ್ ಪಂದ್ಯವನ್ನು ಗೆದ್ದುಕೊಂಡು ಬಿಕ್ಕಿ ಬಿಕ್ಕಿ ಅತ್ತರು ವಿರಾಟ್ ಕೊಹ್ಲಿ. ಇನ್ನು ಬಳಿಕ ನೀಡಿದರು ವಿದಾಯದ ಬಗ್ಗೆ ಆಘಾತಕಾರಿ ಹೇಳಿಕೆಯನ್ನು. ಹೌದು ವೀಕ್ಷಕರೇ, ನಿನ್ನೆ ಕಿವೀಸ್ ವಿರುದ್ಧ 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ತಂಡವು ರೋಚಕವಾಗಿ ಗೆದ್ದು ಬೀಗಿತು. ಇನ್ನು ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ವಿದಾಯದ ಬಗ್ಗೆ ಇದೀಗ ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ Rohit Sharma, ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಈ ಇಬ್ಬರು ದಿಗ್ಗಜರ ನೇಮ್ಗಳನ್ನು ಟೈಪ್ನ ಮಾಡಿ ಕಮೆಂಟ್ನ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಹಾಗೂ ಲೈಕ್ಸ್ಗಳಿಂದ ಈ ಇಬ್ಬರು ದಿಗ್ಗಜರಿಗೆ ಮೋಟಿವೇಶನ್ ಸಿಗುತ್ತದೆ. ಮತ್ತು ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು Rohit Sharma ಅವರ ನೇತೃತ್ವದಲ್ಲಿ ಭಾರತ ತಂಡವು ನಿನ್ನೆ ದುಬೈನ ಕ್ರೀಡಾಂಗಣದಲ್ಲಿ ರೋಚಕವಾಗಿ ಗೆದ್ದು ಬೀಗಿದೆ. ಹೌದು, ಕಿವೀಸ್ ತಂಡವು ಕೊಟ್ಟಂಥ 251 ರನ್ಸ್ಗಳ ಮೊತ್ತವನ್ನು Rohit Sharma ಅವರ ಪಡೆಯು ಸುಲಭವಾಗಿ ಚೇಸ್ ಮಾಡಿ ಹಾಕಿತು. ಹೌದು, ಭಾರತ ತಂಡದ ಪರವಾಗಿ ನಿನ್ನೆ ಎರಡು ಡಿಪಾರ್ಟ್ಮೆಂಟ್ನಲ್ಲಿ ಭರ್ಜರಿಯಾದ ಪ್ರದರ್ಶನ ಬಂದಿತ್ತು. ಹೌದು, ಈ ಒಂದು ಟ್ರೋಫಿಯನ್ನು ರೋಚಕವಾಗಿ ಗೆದ್ದುಕೊಂಡು ಇದೀಗ ಭಾರತ ತಂಡವು ICC champions ಟ್ರೋಫಿಯನ್ನು ಮೂರನೇ ಬಾರಿಗೆ ತೆಗೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಗೆದ್ದ ಬಳಿಕ ಬಿಕ್ಕಿ ಬಿಕ್ಕಿ ಅಳುತ್ತಾ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಇದೀಗ ವಿದಾಯದ ಬಗ್ಗೆ ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ವಿರಾಟ್ ಕೊಹ್ಲಿ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದು, ಹೌದು, ಈ ಒಂದು ಮೂಮೆಂಟ್ನಲ್ಲಿ ನನಗೆ ಏನು ಹೇಳಬೇಕೆಂಬುದು ತಿಳಿಯುತ್ತಿಲ್ಲ ಮತ್ತು ನಮ್ಮ ಭಾರತ ತಂಡಕ್ಕೆ ನಾವು ಸಾಕಷ್ಟು ಕೊಡುಗೆಗಳನ್ನು ತಂದುಕೊಟ್ಟಿದ್ದೇವೆ. ಹೌದು, Rohit Sharma ಅವರ ನೇತೃತ್ವದಲ್ಲಿ ಇದೀಗ ಮತ್ತೊಮ್ಮೆ ನಾವು ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದುಕೊಂಡೆವು. ಹೌದು, 2024ರ T20 world ಕಪ್ಪನ್ನು ಗೆಲ್ಲಲು ಕೂಡ ಸಾಕಷ್ಟು ಎಫರ್ಟ್ ಹಾಕಿದ್ದೆವು. ಹೌದು, ಈ ಒಂದು ಟ್ರೋಫಿಯನ್ನು ಗೆಲ್ಲಲು ತಂಡದ ಎಫರ್ಟ್ ಕಾರಣ. ಮತ್ತು ಇದೀಗ ನನ್ನ ವಿದಾಯದ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ರೂಮರ್ಸ್ಗಳು ಸ್ಪ್ರೆಡ್ ಆಗುತ್ತಿವೆ. ಆದರೆ ಈಗಲೇ ನಾನು ODI ಫಾರ್ಮೆಟ್ಗೆ ವಿದಾಯವನ್ನು ಕೊಡುವುದಿಲ್ಲ. ಹೌದು, ಈ ಒಂದು ಫಾರ್ಮ್ಯಾಟಲ್ಲಿ ನಾನು ಇನ್ನೂ ಸಾಕಷ್ಟು ಕ್ರಿಕೆಟನ್ನು ಆಡಬೇಕಿದೆ. ಹೌದು, ಈಗಲೇ ನಾನು ಈ ಒಂದು ಫಾರ್ಮ್ಯಾಟ್ಗೆ ವಿದಾಯವನ್ನು ಹೇಳುವುದಿಲ್ಲ. Rohit Sharma ಅವರು ಕೂಡ ಈ ಒಂದು ಫಾರ್ಮ್ಯಾಟಲ್ಲಿ ಇನ್ನೂ ಆಡುತ್ತಾರೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೂಮರ್ಸ್ಗಳನ್ನು ದಯವಿಟ್ಟು ಸ್ಪ್ರೆಡ್ ಮಾಡಬೇಡಿ ಎಂದು ವಿರಾಟ್ ಕೊಹ್ಲಿ ಅವರು ಬೇಡಿಕೊಂಡರು. ವೀಕ್ಷಕರೇ, ನೋಡಿದಿರಲ್ಲ, ವಿರಾಟ್ ಕೊಹ್ಲಿ ಅವರು ಈ ಒಂದು ಫಾರ್ಮ್ಯಾಟಲ್ಲಿ ಇನ್ನೂ ಆಡುತ್ತಾರೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.